ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ನ ಶಕ್ತಿ ಯೋಜನೆಯ ಪರಿಣಾಮದಿಂದಾಗಿ ಎರಡೇ ವರ್ಷದಲ್ಲಿ ಉಚಿತ ಬಸ್ಗಳಲ್ಲಿ ಪ್ರಯಾಣಿಸಿದ ಮಹಿಳೆಯರ ಸಂಖ್ಯೆ ಒಟ್ಟು ಐನೂರು ಕೋಟಿಗೆ ತಲುಪಿದ ಹಿನ್ನೆಲೆ ಸದಾಲಗ ಪಟ್ಟಣದಲ್ಲಿ ಶಾಸಕ ಗಣೇಶ್ ಹುಕ್ಕೇರಿ ಬಸ್ನಲ್ಲಿ ಗಮನ ಸೆಳೆದ್ರು. ಬಳಿಕ ಮಾತನಾಡಿದ ಅವರು, ಶಕ್ತಿ ಯೋಜನೆ ಜಾರಿಯಾದ ಎರಡೇ ವರ್ಷದಲ್ಲಿ ಐನೂರು ಕೋಟಿ ಮಹಿಳೆಯರು ಸರ್ಕಾರಿ ಬಸ್ಸುಗಳಲ್ಲಿ ಉಚಿತವಾಗಿ ಪ್ರಯಾಣ ಬೆಳೆಸಿ ದಾಖಲೆಯನ್ನ ಬರೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರು ಜೂನ್ ಹನ್ನೊಂದರಂದು ಆರಂಭವಾಗಿದ್ದ ಈ ಯೋಜನೆಗೆ ಮಹಿಳೆಯರು ಬಹುಪರಾಕ್ ಹೇಳಿದ್ರು. ಕೆಎಸ್ಆರ್ಟಿಸಿ ಸೇರಿದಂತೆ ನಾಲ್ಕು ಸಾರಿಗೆ ನಿಗಮಗಳ ಬಸ್ಗಳಲ್ಲಿ ಬರೋಬ್ಬರಿ ಐನೂರು ಕೋಟಿ ಮಹಿಳಾ ಪ್ರಯಾಣಿಕರು ಒಂದು ರೂಪಾಯಿ ಹಣ ನೀಡದೆ ಉಚಿತವಾಗಿ ಪ್ರಯಾಣಿಸಿದ್ದಾರೆ ಎಂದು ತಿಳಿಸಿದರು. ಇನ್ನು ಪಂಚ ಗ್ಯಾರಂಟಿ ಯೋಜನೆಗಳು ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆದಿದೆ. ಜನರು ಸಹ ಇದರ ಲಾಭಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಪಡೆದುಕೊಳ್ಳುತ್ತಿದ್ದಾರೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ರಾಜು, ಉಪಾಧ್ಯಕ್ಷ ವಿಜಯಲಕ್ಷ್ಮಿ ಸಂತೋಷ್, ಗ್ಯಾರಂಟಿ ತಾಲೂಕು ಅಧ್ಯಕ್ಷ ರಮೇಶ್ ಪಾಟೀಲ, ಸುದರ್ಶನ್ ಕೋತಾ, ಅರುಣ ದೇಸಾಯಿ, ರಾಜಶ್ರೀ ಅನ್ನುರೆ, ಸಂತೋಷ್ ನವಲೆ, ಉದಯ ಬದನೆಕಾಯಿ, ರವಿ ಗೋಸಾವಿ, ಸತೀಶ್ ಪಾಟೀಲ, ಭೀಮಾ ಮಾಳಗೆ ಮುಂತಾದವರು ಸೇರಿ ಉಪಸ್ಥಿತರು ಆಗಮಿಸಿದ್ರು.
ಉಪಮುಖ್ಯಮಂತ್ರಿ ಆದ ಡಿ ಕೆ ಶಿವಕುಮಾರ್ ಸಾಹೇಬರಾಗಲಿ, ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ಸನ್ಮಾನ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಆಗಲಿ, ಈ ಸಂದರ್ಭದಲ್ಲಿ ನಿಮ್ಮ ಪರವಾಗ ನಾ ಎಲ್ಲ ಇಡೀ ಸರ್ಕಾರದವ್ರಿಗೆ ಈ ಸಂದರ್ಭದಲ್ಲಿ ನಾ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಈಗ ಅವ್ರು ಹೇಳುವಾಗ ಹೇಳಿದ್ರು, ನಂದು ನಾವೊಂದು ಶಾಸಕರಾದ್ಮೇಲೆ ನಿಮ್ಗೆ ಇವೆಲ್ಲ ಸ್ಕೀಮ್ ಕೊಡುವಂಥದ್ದು ಒಂದು ವ್ಯವಸ್ಥೆ ಆಗೈತಿ. ನಿಜವಾಗ ನೀವು ಒಂದು ಒಳ್ಳೆಯ ಪ್ರತಿನಿಧಿ ಆಯ್- ಆಯ್ಕೆ ಮಾಡಿದ ಮೇಲೆ ಈ ಎಲ್ಲ ಸ್ಕೀಮ್ ತಮ್ಮ ಮನೆ ಬಾಗಿಲು ಮುಟ್ಟಿಸುವಂಥ ಪ್ರಾಮಾಣಿಕ ವ್ಯವಸ್ಥೆ ನಮ್ಗೆಲ್ಲರೂ ಕೂಡಿ ಈ ಸಂದರ್ಭದಲ್ಲಿ ಮಾಡಿದ್ರಂತ ಈ ಸಂದರ್ಭದಲ್ಲಿ ನಾ ನಿಮ್ಗೆಲ್ಲರಿಗೂ ಹೇಳಿ ಬೆಳೆಸ್ತೀನಿ. ಇವತ್ತ ಸರ್ಕಾರದಿಂದ ಹಲವಾರು ಯೋಜನೆಗಳು, ಐದ ಯೋಜನೆಗಳು ನಾವು ಏನು ಅನೌನ್ಸ್ಮೆಂಟ್ ಮಾಡಿದೀವು, ನಿಜವಾಗೂ ಪ್ರತಿಯೊಬ್ಬರು ರೈತರ ಮನೆ ಬಾಗಿಲು ತಂದು ಮುಟ್ಟಿಸುವಂಥ ಒಂದು ಪ್ರಾಮಾಣಿಕ ಯೋಜನೆ ನಾವು ಯಾಕೆ ಕೊಟ್ಟಿದೀವಿ ಅಂದ್ರೆ, ನೀವು ಮನೆ ಆದಾಯ ಹೆಚ್ಚಾಗಬೇಕು. ಮನ್ಯಾಗ ನಿಮ್ಗೆ ಇವತ್ತು ಏನೆಲ್ಲ ನೋಡಿ ಅಲ್ಲಿ ಕೂಸ ಅದೇನು ಒಂದು ನಮ್ಮ ತಂಗಿ ಕುಂತಿದ್ದಳು, ಒಳ್ಳೆ ವಿದ್ಯಾಭ್ಯಾಸ ಸಿಗಬೇಕು. ಮುಂದಿನ ದಿನಮಾನದಾಗ ಬಸ್ಸು ಕೂಡ ನಮ್ಮ ಸರ್ಕಾರದವ್ರು ಯಾಕೆ ಇವತ್ತು ಫ್ರೀ ಮಾಡಿದ್ರಂದ್ರೆ, ಇಡೀ ರಾಜ್ಯದಾಗ ನಿಮ್ಮ ಹುಡುಗರು ಎಲ್ಲಿ ಉಡುಪಿದಾಗ ಕಲೀಲಿ, ಮಂಗಳೂರದಾಗ ಕಲೀಲಿ, ಬೆಳಗಾವ್ದಾಗ ಕಲೀಲಿ, ನಿಮ್ಮ ಹುಡುಗರಿಗೆ ಹೋಗಿ ಭೇಟಿಯಾಗಬೇಕು, ಅವ್ರು ಯಾವ ರೀತಿ ಒಂದು ಶಿಕ್ಷಣ ತಗೋಕತ್ತಾರು. ಬರೇ ಈ ಒಂದು ಯೋಜನೆದಿಂದ ಸಾಕಷ್ಟು ನಮ್ಮ ದೇವಸ್ಥಾನ ಆಗಲಿ, ಮಠ ಮಂದಿರ್ ಎಲ್ಲ ಕೂಡ ಇವತ್ತ ನಿಮ್ಮ ಒಂದು ಪ್ರಾರ್ಥನಾ ಒಂದು ಈ ಯೋಜನೆಯಿಂದ ಸಾಕಷ್ಟು ಈ ಭಾಗದಾಗ ಅಭಿವೃದ್ಧಿ ಆಗುವಂಥದ್ದು ಒಂದು ಒಳ್ಳೆ ವ್ಯವಸ್ಥೆ ಆಗೈತಿ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಬಂದ ಈ ಕಾರ್ಯಕ್ರಮದಲ್ಲಿ ಸಹಭಾಗಿಯಾಗಿ ಈ ಕಾರ್ಯಕ್ರಮ ಯಶಸ್ವಿಯನ್ನು ಮಾಡಿದಿರಿ. ಇವತ್ತ ನಿಜವಾಗೂ ಪ್ರಕಾಶ್ ಅಣ್ಣ ಹುಕ್ಕೇರಿ ಮತ್ತು ನಮಗೆಲ್ಲ ಯಾರ ಹೆಸರು ತಗೊಂಡ್ರೆ ಎಲ್ಲ ನಮ್ಮ ಕುಟುಂಬದವರು ಸತತವಾಗಿ ನಾಲ್ಕಂದ್ರೆ ನಾಲ್ಕು ದಶಕದಿಂದ ನಮ್ಮ ಬೆನ್ನಲ್ಲಿ ನಿಂತ ನಮ್ಮ ಮಂತಾನಾಗ್ಲಿ ವೈಯಕ್ತಿಕ ನಮ್ಗಾಗ್ಲಿ ನೀವು ಏನು ಒಂದು ಸಹಕಾರ ಕೊಟ್ಟಿದ್ರಿ, ನಿಜವಾಗೂ ಈ ಸಂದರ್ಭದಾಗ ನಾನು ನಿಮ್ಮ ಅಭಿನಂದನೆ ಹೇಳುತ್ತಾ, ಇವತ್ತ ನಮ್ಮ ಮಾಧ್ಯಮ ಮಿತ್ರರು ಕೂಡ ಇಲ್ಲದಾರ. ಮುಂದಿನ ದಿನಮಾನದಲ್ಲಿ ಇವತ್ತ ವಿಶೇಷವಾಗಿ ನಾ ಸದಲ್ಗದಾಗ ಯಾಕೆ ಕಾರ್ಯಕ್ರಮ ತಗೊಂಡಿನಂದ್ರ ಅವರ ಚಿಕ್ಕೋಡ್ಯಾಗ ಮಾಡುವಂತ ಹೇಳಾಗಿದ್ದಾರೆ. ಬೇಡ, ಈ ಯೋಜನೆ ಈ ಭಾಗದಾಗ ಗಡಿ ಭಾಗದ ನಮ್ಗೇನು ಸದಲ್ಗ ಚಾಲು ಆಗ್ತೈತಿ, ಇಲ್ಲೇ ಕಾರ್ಯಕ್ರಮ ನೀವು ಮಾಡ್ರಿ ಅಂತ ನಾ ಮೊನ್ನೆ ಅವ್ರಿಗೆ ಫೋನ್ ಮುಖಾಂತರ ಅವ್ರಿಗೆ ಹೇಳಿ ಇಲ್ಲಿ ಕಾರ್ಯಕ್ರಮದಾಗ ಸದಲ್ಗ ತಗೊಂಡಿವು. ಮುಂದಿನ ದಿನಮಾನದಾಗ ಇವತ್ತ ಚಿಕ್ಕೋಡಿ ಜಿಲ್ಲೆ ಆಗ್ತೈತಿ, ಸದಲ್ಗ ತಾಲೂಕು ಆಗ್ತೈತಿ ಅಂತ ನಿಮ್ಗೆಲ್ಲರೂ ಕೂಡ ಇವತ್ತ ಸರ್ ಹೇಳಿದ್ರು, ಇಲ್ಲಿ ಕೇಂದ್ರ ವಿದ್ಯಾಲಯ ಆಗಲಿ, ಮೌಲಾನಾ ಕಾಲೇಜ್ ಆಗಲಿ, P U college, degree college ಆಗಲಿ, ಏನೇನು ಸೌಲಭ್ಯ ಐತಿ, ನಾನಾಗಲಿ ಪ್ರಕಾಶಣ್ಣ ಹುಕ್ಕೇರಿ ನಿಮ್ಮ ಮುಂದಿನ ಭವಿಷ್ಯ ಒಳ್ಳೆ ನಿರ್ಮಾಣಕ್ಕೆ ನಿಮ್ಮ ಮಕ್ಕಳಾಗಲಿ ನಿಮ್ಮ ಮನೆಗೆ ಒಳ್ಳೆ ರೀತಿ ಆಗ್ಬೇಕಂತ ಇಷ್ಟೆಲ್ಲರೂ ಪ್ರಯತ್ನ ಮಾಡಿ ನಾವು ಇಷ್ಟೆಲ್ಲ ಈ ಭಾಗದಾಗ ಕೆಲಸವನ್ನು ಮಾಡಕತ್ತೀವಿ. ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರು ಕೂಡ ಇಲ್ಲ ಅದಾರು. ಮುಂದಿನ ನಾಲ್ಕು ತಿಂಗಳಲ್ಲಿ ಸದಲ್ಗ ಇನ್ನ ಎಲ್ಲಿ ರೋಡ ಪೈಪ್ಲೈನ್ ಎಲ್ಲಿ ಉಳ್ದೈತಿ, ವಿಶೇಷ ಸನ್ಮಾನ್ಯ ಮುಖ್ಯಮಂತ್ರಿ ಅವ್ರ ಕಡೆಯಿಂದ ಹತ್ತು ಕೋಟಿ ರೂಪಾಯಿ ಅನುದಾನ ನಿಮ್ಮ ಮುನ್ಸಿಪಾಲ್ಟಿ ಎಲ್ಲ ಸದಸ್ಯರಿಗೆ ಈ ಸಂದರ್ಭದಲ್ಲಿ ನಾ ಕೊಡ್ತೀನಿ ಅಂತ ಹೇಳಿ ಈ ಕಾರ್ಯಕ್ರಮದಾಗ ಪ್ರಕಾಶ್ ಅಣ್ಣ ಅವರು ಕೂಡ ತಮ್ಮೆಲ್ಲರಿಗೂ ಒಂದು ಅಭಿನಂದನೆ ಕೂಡ ಹೇಳಿದರು. ನಾ ಈ ಸಂದರ್ಭದಾಗ ನಮ್ಮ ಎಲ್ಲ ಸ್ತ್ರೀ ಶಕ್ತಿ ಗುಂಪದವ್ರದರು, ನಮ್ಮ ತಾಯಿ ಮಾತಲ್ಲಿ ಎಲ್ಲದರು, ನಾವು ವಿಶೇಷವಾಗಿ ನಾವು ಸರ್ಕಾರದಿಂದ ಒಂದೊಂದು ಲಕ್ಷ ರೂಪಾಯಿ ಒಂದೊಂದು ಸಂಘ ಕೊಡಾಕಿದ್ದೀವಿ. ಅದು ದಯವಿಟ್ಟು ಸರಿಯಾದ ರೀತಿ ನಾವು ಉಪಯೋಗ ಮಾಡ್ಕೊಂಡ ಅದು ತಿರುಗಿ ಸರ್ಕಾರ ಮರು ಮರುಪಾವತಿ ಮಾಡಿ ನಿಮ್ಮ ಕುಟುಂಬ ಆಗಲಿ ನಿಮ್ಮ ಮಕ್ಕಳ ಭವಿಷ್ಯ ಚಲೋ ಮಾಡಲಿ ಅಂತ ಹೇಳಿ ಕೈ ಮುಗಿದ ನಿಮ್ಗೆ ವಿನಂತಿ ಮಾಡ್ತೀನಿ.